ಡೈರೆಕ್ಟ್ ಮ್ಯಾಟ್ರಿಗೆ ಬಂದುಬಿಡ್ತೇನೆ ನೋಡಿ. ಇಲ್ಲಿ ನೋಡ್ತಿರೋದೇನು ಪ್ಲಾಸ್ಟಿಕ್ಗಳನ್ನ ಡಂಪ್ ಮಾಡ್ತಿದಾರಲ್ಲ, ಇದು ತಮಿಳ್ನಾಡಿರೋ ಕೊಡೈಕೆನಾಲ್ ಪ್ರದೇಶದಲ್ಲಿ. ನಾವು ಕೊಡೈಕೆನಾಲ್ ಹೋದಾಗ 3ರಿಂದ 4 ಚೆಕ್ ಪೋಸ್ಟ್ಗಳಲ್ಲಿ ಈ ಒಂದು ಕಲೆಕ್ಷನ್ ಸೆಂಟರ್ಗಳನ್ನ ಮಾಡ್ಕೊಂಡಿದ್ದಾರೆ. ಅದನ್ನ ಥರ್ಡ್ ಪಾರ್ಟಿ ಕೊಟ್ಟಿದ್ದಾರೋ ಅಥವಾ ಇಲಾಖೆಗಳಿಂದ ಮಾಡ್ತಿದ್ದಾರೋ ನಂಗೆ ಗೊತ್ತಿಲ್ಲ. ಇದನ್ನು ಕಲೆಕ್ಟ್ ಮಾಡೋದ್ರಿಂದ ಕಾಡಿನ ಒಳಗಡೆ ಯಾವುದೇ ರೀತಿ ಪ್ಲಾಸ್ಟಿಕ್ ಹೋಗ್ತಾ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಕೂಡ ಇದು ಇಂಪ್ಲಿಮೆಂಟ್ ಆಗಬೇಕು. ನಾನು ಶಬರಿಮಲೆ ಹೋದಾಗ ಕೂಡ ಅಲ್ಲಿ ಯಾವಲ್ಲಿ ಲೋಕಲಲ್ಲಿ ನಿಮಗೆ ವಾಟರ್ ಬಾಟ್ಲ್ಗಳು ಸಿಗಲ್ಲ. ಅದೊಂದು ಉತ್ತಮ ಬೆಳವಣಿಗೆ. ಉಡುಪಿ ಮಂಗಳೂರುಗಳಲ್ಲಿ ಪ್ರವಾಸಿ ತಾಣ ಇರೋದ್ರಿಂದ ತುಂಬ ಪ್ಲಾಸ್ಟಿಕ್ಗಳು ಕಲೆಕ್ಟ್ ಆಗ್ತಾಯಿದೆ. ಫಸ್ಟ್ ಆಫ್ ಆಲ್ ಇವರಿಗೆ ಲೋಕಲಲ್ಲಿ ಒಂದು 5ರಿಂದ 10 ಕಿಲೋಮೀಟ್ರ್ ರೇಡಿಯಸಲ್ಲಿ ಬ್ಯಾನ್ ಮಾಡಬೇಕು ಪ್ಲಾಸ್ಟಿಕ್ನ. ಅದನ್ನು ಮಾಡಲಿಕ್ಕೆ ಆಗಿಲ್ಲ ಅಂದರೆ ನೀವು ಕಾಡಿಗೆ ಬರುವಂಥ ಪ್ರದೇಶದಲ್ಲಿ, ಸ್ಪೆಷಲಿ ಈಗ ಕುದುರೆಮುಖ ಚೆಕ್ ಪೋಸ್ಟ್ ಇದೆ, ಆ ಸೈಡಿಂದ ಶೃಂಗೇರಿ ಹೋಗೋ ಚೆಕ್ ಪೋಸ್ಟ್ ಇದೆ, ಮತ್ತು ಅಲ್ಲಿ ಆ ಸೈಡಿಂದ ನಿಮಗೆ ಕಳಸ ಅಂತ ಬರುತ್ತೆ ಚೆಕ್ ಪೋಸ್ಟು, ಮತ್ತು ಇದು ಚಾರ್ಮಾಡಿ ಘಾಟು ಆಯಿತು, ಮತ್ತು ಬಂಡೀಪುರ ಆಯಿತು. ಈ ಒಂದು ಏನು ಒಂದು ಹತ್ತತ್ರ ಒಂದು 5ರಿಂದ 10 ಚೆಕ್ ಪೋಸ್ಟು. ಇಲ್ಲಿ ನೀವು ಚೆಕ್ ಪೋಸ್ಟ್ಗಳಲ್ಲಿ ಕಾಡಿಗೆ ಯಾವುದೇ ರೀತಿಯ ಪ್ಲಾಸ್ಟಿಕ್ಗಳನ್ನು ಕೊಂಡೊಯ್ಯಬಾರ್ದು ಅಂತ ಹೇಳಬೇಕು. ಯಾಕಂದರೆ ಕುದುರೆಮುಖದಲ್ಲಿ ಚೆಲ್ಲುವಂಥ ಪ್ಲಾಸ್ಟಿಕ್ಕು ನೀರಿನ ಮುಖಾಂತರ ನೇತ್ರಾವತಿ ನದಿಗೆ, ನೇತ್ರಾವತಿ ನದಿ ತುಂಬ ದೊಡ್ಡದು ನಮ್ಮ ಉಡುಪಿ ಮಂಗಳೂರಲ್ಲಿ, ಆ ನೀರಲ್ಲಿ ಸೇರಿಕೊಂಡು ಮೈಕ್ರೋ ಪ್ಲಾಸ್ಟಿಕ್ ಆಗಿ ನಮ್ಮ ದೇಹದಲ್ಲಿ ಸೇರುವಂಥ ಇದಿರುತ್ತೆ, ತುಂಬ ಸೇರ್ತಾ ಇದೆ ಕೂಡ. ನಾನೊಂದು ಆರ್ಟಿಕಲ್ ನೋಡಿದೆ, ಯಾರೋ ತಾಯಿಯೊಬ್ಬಳು ಹಾಲು ಕುಡಿಸ್ತಾಳೆ, ಅದರಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಕೂಡ ಹೋಗಿದೆ ಅಂತೇಳಿ. ಅದು ಎಷ್ಟು ಸತ್ಯನೋ ಸುಳ್ಳು ಗೊತ್ತಿಲ್ಲ ನನಗೆ, ಬಟ್ ಈ ಲೆವೆಲಲ್ಲಿ ಇದು ಆಗ್ತಾಯಿದೆ. ಯಾಕಂದರೆ ನಾವು ಏನೂ ತಪ್ಪು ಮಾಡಿಲ್ಲ, ನಾವು ಕುಡಿಯುವಂಥ ನೀರು, ನಾನು ಬಾವಿ ನೀರು ಕುಡಿತೀನಿ, ಅದು ಮಾತು ಬೇರೆ, ಬಟ್ಟು ಸಿಟಿ ಜನರು ಕುಡಿಯೋದು ನಾರ್ಮಲ್ ನೀರುಗಳನ್ನೇ, ಟ್ಯಾಪ್ ವಾಟರ್ ಕುಡಿತಾರೆ. ಈಗ ಸರ್ಕಾರಿ ಅಧಿಕಾರಿಗಳು ಮಂಗಳೂರು ಉಡುಪಿ ಕೂಡ ಟ್ರಾನ್ಸ್ಫರ್ ಆಗ್ತೀರಾ, ನಿಮ್ಮ ಮಕ್ಕಳು ಈ ಪರಿಸರದಲ್ಲಿ ಬೆಳಿಬೇಕಾಗುತ್ತೆ, ನಿಮಗೆ ಸಿಗುವಂಥ ನೀರು ಕೂಡ ಟ್ಯಾಪ್ ವಾಟರ್ ನೀರುಗಳೇ ಇರುತ್ತೆ. ಆ ಟ್ಯಾಪ್ ವಾಟರ್ಗಳಲ್ಲಿ ಇದೇ ನೀರು ಬರೋದು. ಸೊ ಹಾಗಾಗಿ ದಯಮಾಡಿ ಸ್ವಲ್ಪ ಇದನ್ನು ಅವೇರ್ನೆಸ್ ಅಂತ ತಿಳ್ಕೊಳ್ಳಿ, ಇಲ್ಲಾಂದರೆ ನಮ್ಮ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ ಸೋಷಿಯಲ್ ಮೀಡಿಯಾ ಮುಖಾಂತರ. ಇದನ್ನು ನೋಡಿ, ಇವತ್ತು ಒಂದು ಪಕ್ಷ ಇರುತ್ತೆ, ನಾಳೆ ಇನ್ನೊಂದು ಪಕ್ಷ ಬರುತ್ತೆ, ಬಟ್ ಪ್ರಕೃತಿ ಒಂದೇ ಇರೋದು. ಸೊ ಇಲ್ಲಿ ಟೂರಿಸಮ್ ಜಾಸ್ತಿ ಇರೋದ್ರಿಂದ ಜನರು ಯಥೇಚ್ಛವಾಗಿ ಬರ್ತಿದ್ದಾರೆ, ಇನ್ನೂ ಜಾಸ್ತಿ ಬರ್ತಾನೆ ಹೋಗ್ತಾರೆ. ಇದಕ್ಕೆ ಸ್ಟಾಪ್ ಇಲ್ಲ, ಸ್ಟಾಪ್ ಮಾಡಲಿಕ್ಕಾಗಲ್ಲ. ನೀವು ಪ್ರಜಾಪ್ರಭುತ್ವ ಅಂಥೇಳಿ ಏನೂ ಸ್ಟಾಪ್ ಮಾಡಲಿಕ್ಕಾಗ್ತಾಯಿಲ್ಲ ಈಗ. ಸೊ ಹಾಗಾಗಿ ದಯಮಾಡಿ ಇದನ್ನು ಇಂಪ್ಲಿಮೆಂಟ್ ಮಾಡಿ ಅಂಥೇಳಿ ನಾನು ನಿಮ್ಮಲ್ಲಿ ಕಳಕಳಿ ಒಂದು ವಿನಂತಿ ಮಾಡ್ಕೋತಿದ್ದೇನೆ. ಧನ್ಯವಾದ.